2024, and the very fast special cover. City has carried it all the way from Bengaluru General Post Office, and he is here on stage. He is giving handing it over to the Chief Postmaster General and the other dignitaries on the dais. The very first special cover for the day is mascot carried cover, and our mascot being City, who is the face of Karnataka 2024 13th State Level Philatelic Exhibition. ಅಂಚೆ ಪೆಟ್ಟಿಗೆ ಯಕ್ಷ ರೂಪ ದೊರೆತಿದೆ ಕರ್ನಾಟಕದ ಹೆಮ್ಮೆಯ ಕಲೆ ಯಕ್ಷಗಾನ ಮತ್ತು ಅಂಚೆ ಪೆಟ್ಟಿಗೆ ಸಮ್ಮಿಳಿತವಾಗಿ ನಿಮ್ಮ ಮುಂದೆ ಚಿಟ್ಟಿ ಇದೆ ಆಲ್ ಆರ್ ಆಫ್ಟರ್ ಕವರ್ ವಿ ಥ್ಯಾಂಕ್ ಮನ್ ಫಾರ್ ದಿ ಫಾರ್ ಡೂಯಿಂಗ್ ಸಂಭ್ರಮ ಫಿಫ್ಟಿ ಅಂಡ್ ಪ್ರಪೋಸ್ ಬೈ ಡಾಕ್ಟರ್ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಸರ್ ಕರ್ನಾಟಕ ಎನ್ನುವ ಹೆಸರಿನ ನಾಮಕರಣವಾಗಿ ಐವತ್ತು ವರ್ಷ ಆಗಿರುವಂಥ ಸಂಭ್ರಮದಲ್ಲಿ ಸುವರ್ಣ ಕರ್ನಾಟಕ ಸಂಭ್ರಮ ಈ ವಿಷಯಕ್ಕೆ ಸಂಬಂಧಿಸಿ ವಿಶೇಷ ಅಂಚೆ ಲಾಕೋಟೆ ಐ ಕ್ವೆಸ್ಟ್ ದ ಚೀಫ್ ಮಾಸ್ಟರ್ ಶ್ರೀ ಎಸ್ ರಾಜೇಂದ್ರ ಕುಮಾರ್ ಸರ್ ಟು ಪ್ಲೀಸ್ ರಿಲೀಸ್ ದ ಸೆಕೆಂಡ್ ಸ್ಪೆಷಲ್ ಕವರ್ ಫಾರ್ ದ ಡೇ ಆನ್ ಸುವರ್ಣ ಕರ್ನಾಟಕ ಸಂಭ್ರಮ ಸೆಲೆಬ್ರೇಟಿಂಗ್ ದ ಫಿಫ್ಟಿಯತ್ ಇಯರ್ ಆಫ್ ಕರ್ನಾಟಕ the second cover for the day suvarna karnataka sambrama is being released by the dignitaries and the chief postmaster general is releasing the special cover on karnataka suvarna karnataka samrama and this cover has been proposed by nadoja dr mahesh joshi sir, who is one of the guests for today's event ಧನ್ಯವಾದಗಳು ಮೂರನೆಯದಾಗಿ ಶ್ರೀ ಪುನೀತ್ ರಾಜ್ಕುಮಾರ್ ಇವರ ಹೆಸರಿನ ವಿಶೇಷ ಅಂಚೆಲಕೋಟೆ ನಮ್ಮೆದುರು ಅನಾವರಣಗೊಳ್ತಾ ಇದೆ ರಂಗಚಂದಿರ ಟ್ರಸ್ಟ್ ಬೆಂಗಳೂರು ಇವರ ಪ್ರಾಯೋಜಕತ್ವದಲ್ಲಿ ಶ್ರೀ ಪುನೀತ್ ರಾಜ್ಕುಮಾರ್ ಇವರ ಕೋಟೆ ಆ್ಯಂಡ್ ದ ನೆಕ್ಸ್ಟ್ ಕವರ್ ದ ಥರ್ಡ್ ಸ್ಪೆಷಲ್ ಕವರ್ ಟುಡೇ ಈಸ್ ಆನ್ ಲೇಟ್ ಶ್ರೀ ಪುನೀತ್ ರಾಜ್ಕುಮಾರ್ ಸೇಮ್ ಇಸ್ ಪ್ರಪೋಸ್ಡ್ ಬೈ ರಂಗಚಂದಿರಾ ಟ್ರಸ್ಟ್ ಬೆಂಗಳೂರು ಡಾಕ್ಟರ್ ಮಾಗಡಿ ಗಿರೀಶ್ ಇಸ್ ದ ಪ್ರಪೋನೆಂಟ್ ಆಫ್ ದಿ ಸ್ಪೆಷಲ್ ಕವರ್ ಐ ರಿಕ್ವೆಸ್ಟ್ ಈ ಪೋಸ್ಟ್ ಮಾಸ್ಟರ್ ಜನರಲ್ ಟು ಪ್ಲೀಸ್ ರಿಲೀಸ್ ದಿ ಸ್ಪೆಷಲ್ ಕವರ್ ಅಲಾಂಗ್ ವಿತ್ ಅದರ್ ಡಿಗ್ನಿಟರೀಸ್ ಮುಂದಿನ ವಿಶೇಷ ಅಂಚಲಕೋಟೆ ಶ್ರೀ ಎಂ ವಿಶ್ವೇಶ್ವರಯ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೊಡುಗೆಗಳ ಕುರಿತಾಗಿದ್ದು ಈ ವಿಶೇಷ ಅಂಚೆಯ ಫೆಡರೇಷನ್ ಆಫ್ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಪ್ರಾಯೋಜಿಸಿದೆ ಅವರ ಕೊಡುಗೆಗಳ ಕುರಿತಾಗಿರುವಂಥ ವಿಶೇಷ ಅಂಚೆ ಕೋಟೆ ದ ಫಾರ್ ಶೆಡ್ಯೂಲ್ ಡೇ ಇಸ್ ಕಾಂಟ್ರಿಬ್ಯೂಷನ್ ಆಫ್ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಚೇಂಬರ್ಸ್ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿ ಚೀಫ್ ಪೋಸ್ಟ್ ಮಾಸ್ಟರ್ ಜನರಲ್ ಶ್ರೀ ಎಸ್ ರಾಜೇಂದ್ರ ಕುಮಾರ್ ಸರ್ ಇಸ್ ರಿಲೀಸಿಂಗ್ ದಿಸ್ ಸ್ಪೆಷಲ್ ಕವರ್ ಅಲಾಂಗ್ ವಿತ್ ಅದರ್ ಡಿಗ್ನಿಟರಿ ಐದನೆಯದು ಕಾವಿ ಕಲೆಯ ಕುರಿತಾಗಿರುವಂಥ ವಿಶೇಷ ಅಂಚೆ ಲಕೋಟೆ ಕರ್ನಾಟಕದ ಕೊಂಕಣದುದ್ದಕ್ಕೂ ಕಾಣಸಿಗುವಂಥ ಕೆಂಪನೆಯ ಚಿತ್ತಾರ ಹೆಚ್ಚಾಗಿ ದೇವಸ್ಥಾನಗಳಲ್ಲಿ ಕಾಣಸಿಗುವಂಥ ಕೆಂಪನೆಯ ಚಿತ್ತಾರದ ಕಾವಿ ಕಲೆಯ ಕುರಿತಾಗಿ ಅಂಚೆ ಇಲಾಖೆ ಹೊರತರ್ತಾ ಇರುವಂಥ ವಿಶೇಷ ಅಂಚೆ ಲಕೋಟೆ ದ ಫಿಫ್ ದ ಫೈನಲ್ ಕವರ್ painting style of Karnataka, especially the coastal belt of Karnataka. I request Chief Postmaster General to release the special cover along with other dignitaries on the dais. The fifth and the final special uh, special cover for the day morning session is Kavya Kele which is being released by the dignitaries along with the Chief Postmaster General ಎಲ್ಲ ವಿಶೇಷ ಅಂಚೆ ಎಲ್ಲ ಕೋಟೆಗಳನ್ನು ಬಿಡುಗಡೆಗೊಳಿಸಿದ ಗಣ್ಯರಿಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳು ಕಾರ್ಯಕ್ರಮ for doing the honours of releasing five special covers which were scheduled for the forenoon session today which was mascot carried cover which our own city the mascot for Karnap, Karnap x 2024 carried all the way from Bengaluru GPO to the stadium and handed over to the dignitaries then we had Suvarna uh, Karnataka Sambhrama, the second cover and the third cover was on the late actor Sri Punithrajkuma, Rajkumar followed by Sri Saram Vishweswaraya's contribution and then Kavi Kale these were the five covers released by the dignitaries today